ಪ್ರಿಯ ಕನ್ನಡಿಗರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Pujari stories YouTube channel. ಇವತ್ತಿನ ವಿಡಿಯೋದಲ್ಲಿ ದಕ್ಷಿಣ ಭಾರತದ ಪ್ರಖ್ಯಾತ ನಟಿಯ ಬಗ್ಗೆ ಕುರಿತಾಗಿದೆ. ಲಂಗ ಮೇಲೆತ್ತಿ ನನ್ನ ತೊಡೆ ಚೆನ್ನಾಗಿದ್ಯಾ ನೋಡಿ ಎಂದು ಕೇಳಿದ್ದ julilakshmi. ಎಸ್ ಹೌದು, ಮದ್ರಾಸಿನಲ್ಲಿ ಹುಟ್ಟಿ ಬೆಳೆದರೂ kannada ಸಿನಿ ರಸಿಕರಿಗೆ ಬಹಳ ಆಪ್ತರಾದರು. kannada ನಟಿಯೇ ಆಗಿಬಿಟ್ಟವರು julilakshmi. ಆರ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಪಂಚಭಾಷೆ ತಾರೆಯಾಗಿ ಮೋಡಿ ಮಾಡಿದವರು. ಅರವತ್ತು ಎಪ್ಪತ್ತರ ದಶಕದಲ್ಲಿ ಸ್ವಿಮ್ ಸೂಟ್ ತೊಡಲು ಹಿಂದೇಟು ಹಾಕಿರಲಿಲ್ಲ. ಅಷ್ಟರ ಮಟ್ಟಿಗೆ ಬಹಳ ಬೋಲ್ಡ್ ನಟಿ ಎಂದೇ ಪ್ರಖ್ಯಾತರಾದರು. ಐದು ದಶಕಗಳಿಂದ ನಟಿ lakshmi ಚಿತ್ರರಂಗಕ್ಕೆ ಸೇವೆ ಸಲ್ಲಿಸುತ್ತಾ ಬರುತ್ತಿದ್ದಾರೆ. ಆರಂಭದಲ್ಲಿ ನಾಯಕಿಯಾಗಿ ಮಿಂಚಿದ ಆಕೆ ಬಳಿಕ ಪೋಷಕ ಪಾತ್ರಗಳತ್ತ ಮುಖ ಮಾಡಿದರು. ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್, ಅನಂತ್ನಾಗ್, ಟೈಗರ್ ಪ್ರಭಾಕರ್ ಹೀಗೆ ಹಲವು ದಿಗ್ಗಜ ನಟರೊಂದಿಗೆ ನಟಿಸಿದವರು lakshmi ಅವರು. ಹೀಗೆ ದಿಗ್ಗಜ ನಟರೊಂದಿಗೆ ನಟಿಸಿದವರು lakshmi ಅವರು ನಾಯಕಿಯಾಗಿ. ಎಸ್ ಸ್ಟಾರ್ ನಟರ ಸಿನಿಮಾಗಳಲ್ಲಿ ಪೋಷಕ ನಟಿಯಾಗಿ ಗುರುತಿಸಿಕೊಂಡವರು. ಕಳೆದ ವರ್ಷ ಬಂದ ತೆಲುಗಿನ ಖುಷಿ ಚಿತ್ರದಲ್ಲಿ julilakshmi ನಟಿಸಿದರು. ಇತ್ತೀಚಿನ ವರ್ಷಗಳಲ್ಲಿ kannada ಕಿರುತೆರೆಯಲ್ಲಿ ಕೂಡ lakshmi ಗಮನ ಸೆಳೆದರು. ಡ್ರಾಮಾ ಜೂನಿಯರ್ಸ್ ಶೋ ತೀರ್ಪುಗಾರರಾಗಿ ಕಾಣಿಸಿಕೊಂಡಿದ್ದರು. ಅಂದ ಹಾಗೆ ಕನ್ನಡದ ಗೋವಾದಲ್ಲಿ ಸಿಐಡಿ ತ್ರಿಬಲ್ ನೈನ್ ಚಿತ್ರದ ಮೂಲಕ ಆಕೆ ಬಣ್ಣದ ಲೋಕಕ್ಕೆ ಪ್ರವೇಶ ಮಾಡಿದರು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಬಂದಿದ್ದ ಅಣ್ಣಾವ್ರ ಬಾಂಡ್ ಶೈಲಿಯ ಸಿನಿಮಾ ಅದು. ಲಾಯರ್ ಆಗಬೇಕು ಎಂದುಕೊಂಡಿದ್ದ lakshmi ಬಳಿಕ ಸಿನಿಮಾಗಳಲ್ಲಿ ನಟಿಸೋಕೆ ಮನಸ್ಸು ಮಾಡಿದರು. ತಾಯಿಯ ಪ್ರೋತ್ಸಾಹದಿಂದ ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಟ್ಟವರು. ಅದಾಗಲೇ ಒಂದು ಚಿತ್ರದಲ್ಲಿ ಬಣ್ಣ ಹಚ್ಚಿ ಒಂದು ವಾರ ಚಿತ್ರೀಕರಣದಲ್ಲಿ ಭಾಗವಹಿಸಿದ್ದ lakshmi ನಿರ್ದೇಶಕ ಭಗವಾನ್ ಕಣ್ಣಿಗೆ ಬಿದ್ದರು. ಆಗಲೇ ಗೋವಾದಲ್ಲಿ ಸಿಐಡಿ ತ್ರಿಬಲ್ ನೈನ್ ಚಿತ್ರಕ್ಕೆ ಆಯ್ಕೆ ಮಾಡಲು ಮುಂದಾದರು ನಿರ್ದೇಶಕರು. lakshmi ಅವರನ್ನು ಮೊದಲ ಬಾರಿ ಅವರ ಮನೆಗೆ ಹೋಗಿ ನೋಡಿದ್ದು, ತಮ್ಮ ಚಿತ್ರದಲ್ಲಿ ನಟಿಸುವಂತೆ ಕೇಳಿದ್ದರ ಬಗ್ಗೆ ನಿರ್ದೇಶಕ ಭಗವಾನ್ kannada ಮಾಣಿಕ್ಯ youtube ಸಂದರ್ಶನದಲ್ಲಿ ನೆನಪಿಸಿಕೊಂಡರು. lakshmi ಅವರನ್ನು ಹುಡುಕಿ ಮನೆಗೆ ಹೋದೆವು. ಅವರ ತಾಯಿ ಕಾನ್ವೆಂಟ್ಗೆ ಹೋಗಿದ್ದಾಳೆ, ಬರ್ತಾಳೆ ಇರಿ ಅಂದರು. ನಾವು ಕೂತಿದ್ದೆವು. ಮೂರು ಗಂಟೆ ವೇಳೆಗೆ ಸ್ಕೂಲ್ ಯೂನಿಫಾರ್ಮ್ನಲ್ಲೇ lakshmi ಮನೆಗೆ ಬಂದಳು ಎಂದು ಆ ದಿನ ನಡೆದ ಘಟನೆ ಮೆಲುಕು ಹಾಕಿದರು. ರಾಜ್ಕುಮಾರ್ ಸಿನಿಮಾದಲ್ಲಿ ನಟಿಸ್ತೀಯಾ ಎಂದು ಕೇಳಿದ ಕೂಡಲೇ ಖುಷಿಯಿಂದ ಒಪ್ಪಿಕೊಂಡಳು. ಇದು ಜೇಮ್ಸ್ ಬಾಂಡ್ ಫಿಲ್ಮ್, ಕೊಂಚ ಎಕ್ಸ್ಪೋಸ್ ಇರುತ್ತದೆ, ನೀನು ತಯಾರಿದ್ದರೆ ಮಾಡಬಹುದು ಎಂದೆ. ಸ್ವಿಮ್ ಸೂಟ್ ಹಾಕಬೇಕು, ಅದಕ್ಕೆ ಬಾಡಿ ತುಂಬಾ ಚೆನ್ನಾಗಿ ಇರಬೇಕು, ಕೈ ಕಾಲು ತೊಡೆ ಎಲ್ಲ ಚೆನ್ನಾಗಿರಬೇಕು, ಆಗ ಸ್ವಿಮ್ ಸೂಟ್ ಹಾಕಲು ಚೆಂದ ಅಂದೆ. ಕೂಡಲೇ ಲಂಗ ಮೇಲಕ್ಕೆ ತೆಗೆದು ನನ್ನ ತೊಡೆ ಚೆನ್ನಾಗಿದೆ ನೋಡಿ ಎಂದಳು. ಅಷ್ಟು ಬೋಲ್ಡ್ lakshmi ಎಂದು ಭಗವಾನ್ ನೆನಪಿಸಿಕೊಂಡಿದ್ದರು. ಅಂದು lakshmi ಅವರ ಮನೆಯಿಂದ ಬರುವಾಗಲೇ ನನ್ನ ಜೊತೆಗಿದ್ದ ದೊರೆ ಹೇಳಿದರು, ಈ ಹುಡುಗಿಯನ್ನು ಬಿಡಬೇಡಿ, ದೊಡ್ಡ ನಟಿಯಾಗುತ್ತಾಳೆ, ಆಕೆಗೆ ಒಳ್ಳೆ ಭವಿಷ್ಯ ಇದೆ ಎಂದಿದ್ದರು. ದೊರೆ ಹೇಳಿದಂತೆ lakshmi ದೊಡ್ಡ ನಟಿಯಾಗಿ ಬೆಳೆದರು. ಹೇಳಿದ ಕೂಡಲೇ ತೊಡೆ ತೋರಿಸಿ ಧೈರ್ಯ ತೋರಿದ್ದರು. ಸಾಮಾನ್ಯವಾಗಿ ಸ್ವಿಮ್ ಸೂಟ್ ಅಂದರೆ ಆಗಿನ ಕಾಲದ ನಟಿಮಣಿಯರೆಲ್ಲ ಮೂಗು ಮುರಿಯುತ್ತಿದ್ದರು. ಆದರೆ lakshmi ಆ ರೀತಿ ಮಾಡಲಿಲ್ಲ ಎಂದು ಭಗವಾನ್ ಹೇಳಿದರು. ವೀಕೆಂಡ್ ವಿತ್ ರಮೇಶ್ ಶೋಗೆ julilakshmi ಅತಿಥಿಯಾಗಿ ಬಂದಾಗಲೂ ನಿರ್ದೇಶಕ ದೊರೆ ಭಗವಾನ್ ಆ ಘಟನೆಯನ್ನು ನೆನಪಿಸಿಕೊಂಡಿದ್ದರು. ಮುಂದೆ ದೊರೆ ಭಗವಾನ್ ನಿರ್ದೇಶನದ ಚಂದನದ ಗೊಂಬೆ, ನಾನೊಬ್ಬ ಕಳ್ಳ, ಬೆಂಕಿಯ ಬಲೆ ಸೇರಿದಂತೆ ಕೆಲ ಚಿತ್ರಗಳಲ್ಲಿ lakshmi ನಟಿಸಿದರು. ಇದು ದಕ್ಷಿಣ ಭಾರತದ ಪ್ರಖ್ಯಾತ ನಟಿಯಾದ julilakshmi ಅವರ ಕುರಿತಾದ ವಿಡಿಯೋ ಆಗಿದೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.